Hi my dear viewers, welcome back to Nishi Cooking and Vlogs. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇಲ್ಲಿ 2 ಗ್ಲಾಸ್ನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅಂದರೆ ಸೊಸೈಟಿನಲ್ಲಿ ಕೊಡ್ತಾರಲ್ಲ ಆ ಅಕ್ಕಿನ ತೊಗೊಂಡಿದ್ದೀನಿ. ನಾನು ದೋಸೆಗೆಲ್ಲ ಅದನ್ನೇ ತೊಗೊತೀನಿ, ಅದನ್ನೇ ಯೂಸ್ ಮಾಡಿದ್ದೀನಿ ಇಲ್ಲಿ. ಮತ್ತು 2 ಗ್ಲಾಸ್ ಅಕ್ಕಿಗೆ ನಾನು ಇಲ್ಲಿ ಅರ್ಧ ಪಾವ್ನಷ್ಟು ಉದ್ದಿನಬೇಳೆನ ಯೂಸ್ ಮಾಡ್ಕೊತಾ ಇದ್ದೀನಿ. ನಾನು ದೋಸೆ ಮಾಡೋಣ ಅಂತಲೇ ಇದ್ದೀನಿ. ಇಲ್ಲಿ ಒಂದು 2 ಕಾಳು ಮೆಂತ್ಯನೂ ಸಹ 1 ಸ್ಪೂನ್ ಹಾಕ್ಕೊತೀನಿ. ಈ ಮೆಂತ್ಯ ಹಾಕೋದ್ರಿಂದ ಗರಿಗರಿಯಾಗಿರುತ್ತೆ, ಸ್ಮೆಲ್ಲು ಸಹ ಚೆನ್ನಾಗಿ ಬರುತ್ತೆ. ಇದನ್ನು ನೀಟಾಗಿ ವಾಶ್ ಮಾಡ್ಕೊಬೇಕು. ನೀಟಾಗಿ ಒಂದು 2-3 ಸರಿ ಸೊಸೈಟಿ ಅಕ್ಕಿ ಆಗಿರೋದ್ರಿಂದ ಅದು ತುಂಬ ಇದೆಲ್ಲ ಯೂಸ್ ಮಾಡಿರ್ತಾರೆ, ಪೌಡ್ರೆಲ್ಲ ಜಾಸ್ತಿ ಇರುತ್ತೆ ಅದರಲ್ಲಿ. ಅದನ್ನು ನೀಟಾಗಿ ತೊಳ್ಕೊಬೇಕು ಫ್ರೆಂಡ್ಸ್. ನಾನು ಇಲ್ಲೊಂದು 5 ಸರಿ ವಾಶ್ ಮಾಡಿಕೊಂಡು ನೀಟಾಗಿ ಸೋಕ್ ಮಾಡಿ ಮಾರ್ನಿಂಗ್ ಅಂದರೆ ನೈಟ್ ರುಬ್ಬಿ ಮಾರ್ನಿಂಗ್ ಯೂಸ್ ಮಾಡ್ತೀವಿ. ನಾರ್ಮಲ್ ದೋಸೆ ಮಾಡ್ತೀವಲ್ಲ ಅದೇ ಥರ. ನೋಡಿ ಬ್ಯಾಟಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬ್ಯಾಟಲ್ಲಿ ತುಂಬಾ ಒಳ್ಳೆ ಫ್ಲಫಿ ಫ್ಲಫಿಯಾಗಿ ಬಂದಿದೆ ನೋಡಿ, ಸಖತ್ತಾಗಿ ಬಂದಿದೆ ನೋಡಿ ಆ ರೈಸ್. ಅದಕ್ಕೋಸ್ಕರ ನಾನು ತಗೊಳೋದು ಸೊಸೈಟಿ ರೈಸ್ನೇ ತೊಗೊಂಡು ದೋಸೆ ಇಡ್ಲಿಗೆಲ್ಲ ಯೂಸ್ ಮಾಡ್ಕೋತೀನಿ, ಚೆನ್ನಾಗಿರುತ್ತೆ ತಿಂಡಿಗೆಲ್ಲ. ನಾನು ಇಲ್ಲಿ ನೋಡಿ ಇದು ಏನಪ್ಪ ಅಂದರೆ ಎಳ್ನೀರು ಬರುತ್ತಲ್ಲ, ಎಳ್ನೀರಲ್ಲಿ ಮಾಗದ ಕಾಯಿ ಅಂದರೆ ಇನ್ನೂ ಮಾಗಿರಲ್ಲ, ಎಳ್ನೀರೊಳಗಡೆ ಜಾಸ್ತಿ ಒಂಥರ ಎಳಗಂಜಿ ಇರುತ್ತಲ್ಲ, ಆ ಎಳ್ನೀರು ಕುಡಿದಾಗ ಒಳಗಡೆ ಕಾಯಿ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿಕೊಂಡು ದೋಸೆ ಹೇಗೆ ಮಾಡ್ಕೊಳ್ಳೋದು, ಇದು ಒಳ್ಳೆಯದು, ತುಂಬಾ ರುಚಿಯಾಗಿರುತ್ತೆ. ದೋಸೆ ಅಂತೂ ತುಂಬಾ ರುಚಿಯಾಗಿ ಬರುತ್ತೆ. ಅದನ್ನು ನಾನು ವೇಸ್ಟ್ ಮಾಡಲಿಲ್ಲ. ಎಳ್ನೀರೆಲ್ಲ ಊರಿಗೆಲ್ಲ ಹೋಗಿದ್ವಲ್ಲ, ಎಳ್ನೀರು ತೊಗೊಂಬಂದಿದ್ವಿ, ಅದನ್ನೆಲ್ಲ ಕುಡ್ದಿದ್ವಿ. ಒಳಗಡೆ ಈ ಥರ ಕಾಯಿ ಇತ್ತು, ಅದನ್ನು ನಾನು ವೇಸ್ಟ್ ಮಾಡ್ದಂಗೆ ದೋಸೆ ಥರ ಮಾಡ್ಕೊಳ್ಳೋಣ ಅಂತ ಆ ಕಾಯಿನೆಲ್ಲ ಎಬ್ಬಿಟ್ಟು ಹಾಗೆ ಇಟ್ಟಿದ್ದೆ. ಇನ್ನು ಮಾರನೇ ಬೆಳಗ್ಗೆಲ್ಲ ನೀಟಾಗಿ ವಾಶ್ ಮಾಡಿಬಿಟ್ಟು ಅದನ್ನ ಈ ಥರ ನೀಟಾಗಿ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ತುಂಬ ರುಚಿಯಾಗಿರುತ್ತೆ. ದೋಸೆ ತಿಂತಾಯಿದ್ರೆ ತುಂಬಾ ಸಾಫ್ಟಿಯಾಗಿರುತ್ತೆ ಮತ್ತು ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು. ಈ ಥರ ಎಲ್ಲ ನಮಗೆ ಸೀಸನಲ್ಲಿ ಸಿಗಲ್ಲ, ಎಳ್ನೀರಂತೂ ಸಿಕ್ಕೇ ಸಿಗುತ್ತಲ್ವ. ಆ ಎಳ್ನೀರಲ್ಲಿ ಬರೋಂಥ ಕಾಯಿನೂ ಸಹ ಯೂಸ್ ಮಾಡ್ಕೊಂಡು ಈ ಥರ ದೋಸೆ ಮಾಡ್ಕೋಬೋದು. ಆ ಟೈಮಲ್ಲಿ ಏನು ಸಿಗುತ್ತೋ ಅದನ್ನು ನಾವು ಒಳ್ಳೆ ರುಚಿಯಾಗಿರೋಂಥ ತಿಂಡಿನ ಮಾಡಿಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ದೋಸೆ. ಈ ಥರ ದೋಸೆ ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ಹೇಳಿ. ನಾನು ಇದನ್ನು ನೀಟಾಗಿ ನುಣ್ಣಗೆ ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತೀನಿ. ತುಂಬ ನುಣ್ಣಗಿರಬೇಕು ಫ್ರೆಂಡ್ಸ್. ನೋಡಿ ನಾನಿಲ್ಲಿ ನೀಟಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಸಖತ್ತಾಗಿ ಒಳ್ಳೆ ಕ್ರೀಮಿ ಲೈಕ್ ಇದೆ ಅಲ್ವಾ, ಕ್ರೀಮ್ ಸ್ಟ್ರಕ್ಚರ್ ಇದೆ ನೋಡಿ, ಎಷ್ಟು ಸಖತ್ತಾಗಿದೆ ನೋಡಿ, ಕ್ರೀಮ್ ಥರ ಇದೆ. ಬರೀ ಇದನ್ನು ಸಹ ಹಾಕ್ಕೊಂಡು ನಾವು ದೋಸೆನ ಮಾಡ್ಕೋಬೋದು. ನಾನು ಈ ದೋಸೆ ಹಿಟ್ಟಿಗೆ ಹಾಕ್ಬಿಟ್ಟು ನೀಟಾಗಿ ಬ್ಲೆಂಡ್ ಮಾಡ್ಕೋತೀನಿ, ಅಂದರೆ ನೀಟಾಗಿ ಕಲಿಸ್ಕೋತೀನಿ. ನೋಡಿ ಇಷ್ಟು ನುಣ್ಣಗಿದೆ, ಅದು ರುಚಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಯಾರಿಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವಾಗ ವಿಡಿಯೋ ಶೇರ್ ಮಾಡ್ತೀನಿ ಆವಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಇವೆಲ್ಲ ನಮಗೆ ಯಾವಾಗಲೂ ಸಿಗೋದಿಲ್ಲ ಈ ಥರ ಕಾಯಿಗಳನ್ನೆಲ್ಲ. ಅದು ಸಿಕ್ಕಿದಾಗ ಈ ಥರ ಒಂದು ಸಲ ನಾರ್ಮಲ್ ದೋಸೆ ತಿಂತಾನೆ ಇರ್ತೀವಿ. ಈ ಥರ ಒಂಥರ ಸ್ಪೆಷಲಾಗಿ ದೋಸೆ ಮಾಡಿಕೊಂಡ್ರೆ ಮಕ್ಕಳಿಗೂ ತುಂಬ ಇಷ್ಟ ಆಗುತ್ತೆ, ಒಳ್ಳೆ ವಿಟಮಿನ್ಸು ಇರುತ್ತೆ, ಒಂಥರ ಕ್ರಿಯೇಟಿವಿಟಿ ಆಗಿರೋ ಸಹ ಇರುತ್ತೆ. ನಾನು ಇಲ್ಲಿ ಸಾಲ್ಟನ್ನ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್. ಈ ಬ್ಯಾಟಲ್ಲು ಅದನ್ನು ಹಾಕಿದಾಗ ಸ್ವಲ್ಪ ಗಟ್ಟಿ ಬಂತು ಅಂದರೆ ನೀವು ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಿ ಸೋಡಾನ ಸ್ವಲ್ಪ ಹಾಕ್ತೆ. ಸೋಡಾ ಹಾಕೋ ಅವಶ್ಯಕತೆ ಇರಲಿಲ್ಲ, ಅದು ಬ್ಯಾಟಲ್ಲಿ ತುಂಬಾ ಫ್ಲಫಿ ಫ್ಲಫಿ ಆಗಿತ್ತು. ಬಟ್ ನಾನು ಸ್ವಲ್ಪ ಹಾಕಿದ್ದೀನಿ, ಯಾಕೆ ಹೊರಟು ಬರಬಾರ್ದು ಅಂತ. ಈಗ ಆ್ಯಕ್ಚುಲಿ ಕಾಯಿ ಹಾಕಿರೋದ್ರಿಂದ ತುಂಬಾ ಸಾಫ್ಟಿಯಾಗಿ ಬರುತ್ತೆ. ಯಾಕೆಂದರೆ ದೋಸೆ ಎತ್ತಬೇಕಾದ್ರೆ ಕಿತ್ತೋಗುತ್ತೆ, ಆ ಥರ ಅಷ್ಟು ಸಾಫ್ಟಾಗಿರುತ್ತೆ. ಹಳ್ಳಿ ಕಡೆ ಎಲ್ಲ ನೋಡಿದ್ರೆ ಈ ಥರ ಎಲ್ಲ ಯೂಸ್ ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ನಾವು ಹಳ್ಳಿ ಕಡೆ ಅಂತ ಅಡುಗೆಗಳನ್ನೆಲ್ಲ ನಾವು ಮರಿಬಾರ್ದು, ಅವಾಗವಾಗ ಒಂದ್ಸಲನಾದರೂ ಮಾಡ್ಕೋಬೇಕು. ನೋಡಿ, ನಾನು ತವ ಕಾಯ್ಲಿಕ್ಕೆ ಇಟ್ಬಿಟ್ಟು ಈಗ ದೋಸೆನ ಹಾಕ್ತಾಯಿದ್ದೀನಿ. ದೊಡ್ಡದಾಗೆ ಹಾಕ್ದೆ. ಫಸ್ಟ್ನೇ ದೋಸೆ ಯಾವಾಗಲೂ ಕಿತ್ತೋಗ್ಬಿಡುತ್ತೆ ಅಂತಾರೆ, ನಾನು ನೋಡೋಣ ಅಂದ್ಬಿಟ್ಟು ಫಸ್ಟ್ನೇ ಸಲನೇ ಹಾಕ್ದೆ. ಆ್ಯಕ್ಚುಲಿ ಪರವಾಗಿರಲಿಲ್ಲ, ಚೆನ್ನಾಗಿ ಬಂತು. ನೋಡಿ, ಚೆನ್ನಾಗಿ ಬಂದಿದೆ, ತುಂಬಾ ಸಾಫ್ಟಿಯಾಗಿ ಬರ್ತಾಯಿತ್ತು. ಬ್ಯಾಟಲಂತೂ ಸಖತ್ತಾಗಿತ್ತು ದೋಸೆದು. ಆ ಕಾಯಿ ಹಾಕಿರೋದ್ರಿಂದ ತುಂಬಾ ಎಕ್ಸ್ಟ್ರಾ ಟೇಸ್ಟ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಇಷ್ಟು ಸಖತ್ತಾಗಿ ಬರ್ತಾಯಿದೆ ಫಸ್ಟ್ನೇ ದೋಸೆನೇ. ನಾನು ಆಯಿಲ್ ಅಂತೂ ಕೆಳಗಡೆ ಅಪ್ಲೈ ಮಾಡಿಲ್ಲ, ಮೇಲ್ಗಡೆ ಸ್ವಲ್ಪ ಆಯಿಲ್ ಅಪ್ಲೈ ಮಾಡಿದ್ದೀನಿ. ನೋಡಿ, ಚೆನ್ನಾಗಿದೆ. ಈಗ ಅಂದರೆ ಮುರಿದೋಗುತ್ತೆ, ಅಷ್ಟು ಸಾಫ್ಟಾಗಿತ್ತು ದೋಸೆ ಮಾತ್ರ. ನಾನು ಎರಡು ಹಾಗೆ ದೋಸೆಗಳನ್ನೆಲ್ಲ ಮಾಡಿಕೊಂಡೆ, ತುಂಬಾ ರುಚಿಯಾಗಿತ್ತು. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಹೀಗೆ ಇದೇ ಥರ ನಾನು ಎಲ್ಲ ದೋಸೆಗಳನ್ನ ಮಾಡಿಕೊಂಡೆ, ತುಂಬಾ ಈಸಿಯಾಗಿ ಬಂತು ಫ್ರೆಂಡ್ಸ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನೋಡಿ, ಎಷ್ಟು ಸಖತ್ತಾಗಿದೆ ನೋಡಿ, ಫ್ಲಫಿ ಫ್ಲಫಿಯಾಗಿ ಬಂದಿದೆ. Thank you for watching, my dear friends.